ನಮಸ್ಕಾರ, ಫಸ್ಟ್ ಟ್ಯೂಬ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇತಿಹಾಸದ ಉದ್ದಕ್ಕೂ ಭಾರತವನ್ನ ಚಿನ್ನದ ಹಕ್ಕಿ ಅಂತ ಕರೆಯಲಾಗ್ತಾ ಇತ್ತು. ವಿದೇಶಿಯರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದೇ ನಮ್ಮ ಸಂಪತ್ತನ್ನ ದೋಚಲು. ಆದ್ರೆ ಕಾಲ ಬದಲಾಗಿದೆ. ಇವತ್ತು ಅದೇ ಭಾರತ ಮತ್ತೆ ತನ್ನ ಮಣ್ಣಿನ ಆಳದಿಂದ ವಿಶ್ವವನ್ನೇ ಆಳುವ ಶಕ್ತಿಯನ್ನ ಪಡೆದುಕೊಳ್ತಾ ಇದೆ. ಒಮ್ಮೆ ಊಹೆ ಮಾಡಿ ನೋಡಿ, ನಮ್ಮ ದೇಶದ ಹಣೆ ಬರವನ್ನೇ ಬದಲಾಯಿಸಬಲ್ಲಂತಹ, ಅಮೆರಿಕ ಮತ್ತು ಚೀನಾ ದೇಶಗಳಿಗೂ ಸೆಡ್ಡು ಹೊಡೆಯಬಲ್ಲಂತಹ ಒಂದು ನಿಧಿ ನಮ್ಮ ಕಾಲ ಕೆಳಗೆ ನಮ್ಮದೇ ಮಣ್ಣಲ್ಲಿ ಸಿಕ್ಕರೆ ಹೇಗಿರುತ್ತೆ? ಹೌದು, ಇದು ಕೇವಲ ಕಲ್ಪನೆಯಲ್ಲ. ಜಮ್ಮು ಕಾಶ್ಮೀರದ ಹಿಮಪರ್ವತಗಳಿಂದ ಹಿಡಿದು ಕರ್ನಾಟಕದ ಕಾವೇರಿ ಮಡಿಲಿನವರೆಗೂ ಈಗ ಎಲ್ಲಿ ನೋಡಿದ್ರೂ ಕೂಡ ಒಂದು ಹೊಸ ಕ್ರಾಂತಿಯ ಸದ್ದು ಕೇಳಿಸ್ತಾ ಇದೆ. ಅದು ಬರೀ ಚಿನ್ನವಲ್ಲ, ಅದು ಬಿಳಿ ಚಿನ್ನ, ಅದೇ ಲಿಥಿಯಂ. ಇವತ್ತು ನಾವು ಮಾತನಾಡೋದಕ್ಕೆ ಹೊರಟಿರೋದು ಭಾರತಕ್ಕೆ ಸಿಕ್ಕಿರುವಂತಹ ಆ ಅಖಂಡ ಖಜಾನೆಯ ಬಗ್ಗೆ. ಇದು ಸಿಕ್ಕರೆ ಪೆಟ್ರೋಲ್ ಡೀಸೆಲ್ ರೇಟ್ ಇಳಿಯತ್ತಾ? ಭಾರತ ನಿಜಕ್ಕೂ ಸೂಪರ್ ಪವರ್ ಆಗುತ್ತಾ? ಚೀನಾಕ್ಕೆ ಇದು ನುಂಗಲಾರದ ತುತ್ತಾಗಿದ್ಯಾಕೆ? ಹಾಗಾದ್ರೆ ಈ ಜಾಕ್ಪಾಟ್ ಭಾರತಕ್ಕೆ ಹೊಡೆದಿದ್ದು ಹೇಗೆ? ಮಣ್ಣಿನಡಿ ಸಿಕ್ಕಿರುವಂತಹ ಈ ನಿಧಿ ಎದುರಾಳಿಗಳ ಎದೆಯನ್ನು ನಡಗಿಸಿರೋದು ಯಾಕೆ? ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ಭಾರತ ಅಮೆರಿಕ ಮತ್ತು ಚೀನಾವನ್ನ ಹಿಂದಿಕ್ಕಿ ವಿಶ್ವದ ಟಾಪ್ 1 ರಾಷ್ಟ್ರವಾಗಬೇಕು ಅಂತ ನಿಮ್ಗನ್ಸಿದ್ರೆ ಜೈ ಭಾರತ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಸ್ನೇಹಿತರೆ, 2023ರ ಫೆಬ್ರವರಿ ತಿಂಗಳು ಭಾರತ ಭೂಗರ್ಭಶಾಸ್ತ್ರದ ಇಲಾಖೆ ಒಂದು ಸುದ್ದಿಯನ್ನ ಬ್ರೇಕ್ ಮಾಡುತ್ತೆ. ಆ ಸುದ್ದಿ ಕೇಳಿ ಇಡೀ ಪ್ರಪಂಚವೇ ದಂಗಾಗಿ ಹೋಗುತ್ತೆ. ಜಮ್ಮು ಮತ್ತು ಕಾಶ್ಮೀರದ Reasi ಎಂಬಂತಹ ಜಿಲ್ಲೆಯಲ್ಲಿ ಬರೋಬ್ಬರಿ 5.9 ದಶಲಕ್ಷ ಟನ್ ಲಿಥಿಯಂ ನಿಕ್ಷೇಪ ಪತ್ತೆಯಾಗಿದೆ ಅಂತ ಘೋಷಣೆ ಮಾಡುತ್ತೆ. ಇದು ಸಣ್ಣ ವಿಚಾರ ಅಲ್ಲ, ಯಾಕಂದ್ರೆ ಇವತ್ತು ಪ್ರಪಂಚ ಓಡಾಡ್ತಾ ಇರೋದು ಇದೇ ಲಿಥಿಯಂ ಮೇಲೆ. ನಿಮ್ಮ ಕೈಲಿರುವಂತಹ ಮೊಬೈಲ್ ಫೋನ್, ನೀವು ನೋಡುವಂತಹ ಲ್ಯಾಪ್ಟಾಪ್, ರಸ್ತೆಯಲ್ಲಿ ಓಡಾಡೋ ಎಲೆಕ್ಟ್ರಿಕ್ ಕಾರ್ಗಳು ಎಲ್ಲದಕ್ಕೂ ಜೀವ ಕೊಡ್ತಾ ಇರೋದು ಇದೇ ಲಿಥಿಯಂ ಬ್ಯಾಟರಿಗಳು. ಇದನ್ನೇ ನಾವು ವೈಟ್ ಗೋಲ್ಡ್ ಅಥವಾ ಬಿಳಿ ಚಿನ್ನ ಅಂತ ಕರೆಯೋದು. ಆದ್ರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಕಣ್ಣು ಹಾಯಿಸಿದ್ರೆ ದಕ್ಷಿಣ ಭಾರತದತ್ತ ಬನ್ನಿ, ಅದೇ ನಮ್ಮ ಕರ್ನಾಟಕ. ಕರ್ನಾಟಕದ ಮಂಡ್ಯ ಜಿಲ್ಲೆಯ ಅಲ್ಲಾಪಟ್ಟಣ ಮತ್ತು ಮರಳಗಾಲದ ಪ್ರದೇಶದಲ್ಲಿಯೂ ಕೂಡ ಲಿಥಿಯಂ ನಿಕ್ಷೇಪ ಇರುವ ಸುಳಿವು ಕೂಡ ಸಿಕ್ಕಿದೆ. ಇದಷ್ಟೇ ಅಲ್ಲ, ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಕೂಡ ಇವತ್ತಿಗೂ ಟನ್ಗಟ್ಟಲೆ ಚಿನ್ನದ ನಿಕ್ಷೇಪ ಮಣ್ಣಿನಡಿ ಹುದುಗಿ ಹೋಗಿದೆ ಅನ್ನೋದು ತಜ್ಞರ ಮಾತು. ಒಂದ್ ಕಡೆ ಕಾಶ್ಮೀರದ ಲಿಥಿಯಂ, ಇನ್ನೊಂದು ಕಡೆ ಕರ್ನಾಟಕದ ಖನಿಜ ಸಂಪತ್ತು. ಇವೆರಡು ಸರಿಯಾಗಿ ಬಳಕೆಯಾದ್ರೆ ಭಾರತ ಮುಂದಿನ 10 ವರ್ಷದಲ್ಲಿ ಯಾವ ಮಟ್ಟಕ್ಕೆ ಬೆಳೆಯುತ್ತೆ ಗೊತ್ತಾ? ಈಗ ನಿಮ್ಗೊಂದು ಪ್ರಶ್ನೆ ಬರಬಹುದು, ಸಿಕ್ಕರೆ ಸಿಗ್ಲಿ ಬಿಡಿ, ಅದರಿಂದ ಚೀನಾ ಅಥವಾ ಅಮೆರಿಕಾಗೆ ಏನ್ ಕಷ್ಟ ಅಂತ. ಇಲ್ಲೇ ಇರೋದು ನೋಡಿ ಅಸಲಿ ಪಾಲಿಟಿಕ್ಸ್. ಇವತ್ತಿಗೂ ಕೂಡ ಲಿಥಿಯಂ ಮಾರುಕಟ್ಟೆಯಲ್ಲಿ ಚೀನಾದೇ ದರ್ಬಾರು. ಪ್ರಪಂಚಕ್ಕೆ ಬೇಕಾಗಿರುವಂತಹ ಸುಮಾರು 70ರಿಂದ 80% ಲಿಥಿಯಂ ಸಂಸ್ಕರಣೆ ನಡೀತಾ ಇರೋದೇ ಚೀನಾದಲ್ಲಿ. ಅಂದ್ರೆ ನೀವು ಒಂದು ಎಲೆಕ್ಟ್ರಿಕ್ ಕಾರ್ ತಗೋಬೇಕು ಅಂತಂದ್ರೆ ಪರೋಕ್ಷವಾಗಿ ಚೀನಾಕ್ಕೆ ಹಣವನ್ನ ಕೊಡ್ಲೇಬೇಕು. ಅಮೆರಿಕಾದ ಎಲನ್ ಮಸ್ಕ್ ಕೂಡ ಬ್ಯಾಟರಿಗಳಿಗಾಗಿ ಚೀನಾದ ಕಡೆ ಮುಖವನ್ನ ಮಾಡಬೇಕಾಗಿತ್ತು. ಆದ್ರೆ ಯಾವಾಗ ಭಾರತದಲ್ಲಿ 5.9 ಮಿಲಿಯನ್ ಟನ್ ಲಿಥಿಯಂ ಸಿಕ್ತೋ ಲೆಕ್ಕಾಚಾರ ತಲೆಕೆಳಗಾಯಿತು. ಇಡೀ ಪ್ರಪಂಚದ 7ನೇ ಅತಿ ದೊಡ್ಡ ಲಿಥಿಯಂ ನಿಕ್ಷೇಪ ಸಿಕ್ಕಿದೆ. ಇದು ಪ್ರಪಂಚದ 7ನೇ ಅತಿ ದೊಡ್ಡ ಲಿಥಿಯಂ ನಿಕ್ಷೇಪ.
ಇದ್ರ ಅರ್ಥ ಏನ್ ಗೊತ್ತಾ? ಇನ್ ಮುಂದೆ ಬ್ಯಾಟರಿಗಳಿಗಾಗಿ ನಾವು ಚೀನಾ ಹತ್ರ ಕೈ ಚಾಚಬೇಕಾಗಿಲ್ಲ. ಬದಲಾಗಿ ನಾವೇ ಬ್ಯಾಟರಿಗಳನ್ನ ತಯಾರಿಸಿ ವಿದೇಶಕ್ಕೆ ರಫ್ತು ಮಾಡಬಹುದು. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಕ್ರಾಂತಿಯೇ ಆಗಬಹುದು. ಈ ಚೀನಾಕ್ಕೆ ಭಾರತದ ಬೆಳವಣಿಗೆಯನ್ನ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಗಡಿಯಲ್ಲಿ ತಂಟೆ ಮಾಡೋ ಚೀನಾ ಈಗ ಆರ್ಥಿಕವಾಗಿಯೂ ಕೂಡ ಭಾರತ ತನಗೆ ಪೈಪೋಟಿ ನೀಡ್ತಾ ಇದೆ ಅಂತ ಹೆದರ್ತಾ ಇದೆ. ಇತ್ತ ಅಮೆರಿಕ ಕೂಡ ಭಾರತದ ಜೊತೆ ದೋಸ್ತಿ ಮಾಡ್ಕೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದೆ. ಇದಕ್ಕೆ ಕಾರಣ ಇಷ್ಟೇ, ಭವಿಷ್ಯದ ಇಂಧನ ಭಾರತದ ಕೈಯಲ್ಲಿದೆ. ಸರಿ, ದೇಶಕ್ಕೆ ಲಾಭ ಆಗುತ್ತೆ ಒಪ್ಕೊಳ್ಳೋಣ. ಆದ್ರೆ ಒಬ್ಬ ಸಾಮಾನ್ಯ ಪ್ರಜೆಗೆ ನಮ್ಗೆ ನಿಮ್ಗೆ ಇದರಿಂದ ಏನ್ ಲಾಭ? ಲಾಭ ಇದೆ, ಖಂಡಿತ ಇದೆ. ಎಲೆಕ್ಟ್ರಿಕ್ ವಾಹನಗಳ ಬೆಲೆ ಇಳಿಕೆ. ಈಗ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಅಥವಾ ಕಾರ್ ಬೆಲೆ ಜಾಸ್ತಿ ಇರೋದಕ್ಕೆ ಮುಖ್ಯ ಕಾರಣ ಬ್ಯಾಟರಿ. ಬ್ಯಾಟರಿಯೇ ಗಾಡಿಯ 40% ಬೆಲೆಯನ್ನ ಆವರಿಸಿಕೊಂಡಿದೆ. ಯಾವಾಗ ನಮ್ಮದೇ ಮಣ್ಣಿನಲ್ಲಿ ಲಿಥಿಯಂ ಸಿಗುತ್ತೋ ಬ್ಯಾಟರಿಯ ಬೆಲೆ ಅರ್ಧಕ್ಕರ್ಧ ಕಡಿಮೆಯಾಗುತ್ತೆ. ಆಗ ಮಧ್ಯಮ ವರ್ಗದವರು ಕೂಡ ಆರಾಮಾಗಿ ಕಾರನ್ನ ಕೊಳ್ಳಬಹುದು. ಇನ್ನು ಎರಡನೆಯದು ಪೆಟ್ರೋಲ್ ಮೇಲಿನ ಅವಲಂಬನೆ ಕಡಿಮೆ. ನಾವು ಪ್ರತಿ ವರ್ಷ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಅರಬ್ ದೇಶಗಳಿಗೆ ಪೆಟ್ರೋಲ್ ಡೀಸೆಲ್ ಕೊಳ್ಳೋದಕ್ಕೆ ಕೊಡ್ತಾ ಇದ್ದೀವಿ. ಯಾವಾಗ ನಾವು ಎಲೆಕ್ಟ್ರಿಕ್ ಕಡೆ ಶಿಫ್ಟ್ ಆಗ್ತೀವೋ ಆಗ ಆ ಹಣ ನಮ್ಮ ದೇಶದಲ್ಲಿ ಉಳಿಯುತ್ತೆ, ರೂಪಾಯಿ ಮೌಲ್ಯ ಹೆಚ್ಚಾಗುತ್ತೆ. ಇನ್ನು ಮೂರನೇದು ಕೆಲಸದ ಅವಕಾಶಗಳು. ಜಮ್ಮುವಿನ ಗಣಿಗಳಿಂದ ಹಿಡಿದು ಕರ್ನಾಟಕದ ಫ್ಯಾಕ್ಟರಿಗಳವರೆಗೆ ಲಕ್ಷಾಂತರ ಹೊಸ ಉದ್ಯೋಗಗಳು ಸೃಷ್ಟಿಯಾಗುತ್ತೆ. ಇಂಜಿನಿಯರ್ಗಳು, ಟೆಕ್ನಿಷಿಯನ್ಗಳು, ಕಾರ್ಮಿಕರಿಗೆ ಇದೊಂದು ಸುವರ್ಣಾವಕಾಶ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರುವುದಾದ್ರೆ ಹಟ್ಟಿ ಚಿನ್ನದ ಗಣಿ ಮತ್ತು ಮಂಡ್ಯ ಲಿಥಿಯಂ ನಿಕ್ಷೇಪಗಳು ರಾಜ್ಯದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ಆದಾಯವನ್ನು ತರಲಿವೆ. ನಮ್ಮ ರಾಜ್ಯ ಕೈಗಾರಿಕಾ ಹಬ್ಬಾಗಿ ಬದಲಾವಣೆಯಾಗುತ್ತೆ. ಆದ್ರೆ ವೀಕ್ಷಕರೇ, ನಾಣ್ಯಕ್ಕೆ ಎರಡು ಮುಖ ಇರುವಂತೆ ಇಲ್ಲೂ ಕೂಡ ಕೆಲವು ಸವಾಲುಗಳಿವೆ. ಜಮ್ಮು ಕಾಶ್ಮೀರ ಇರೋದು ಹಿಮಾಲಯದ ಮಡಿಲಲ್ಲಿ. ಅಲ್ಲಿ ಗಣಿಗಾರಿಕೆ ಮಾಡೋದು ಅಷ್ಟು ಸುಲಭವಲ್ಲ. ಪರಿಸರಕ್ಕೆ ಹಾನಿಯಾಗದಂತೆ, ಅಲ್ಲಿನ ಜನರಿಗೆ ತೊಂದರೆಯಾಗದಂತೆ ಈ ನಿಧಿಯನ್ನ ಹೊರಗೆ ತೆಗಿಬೇಕಾಗತ್ತೆ. ಇದು ಭಾರತ ಸರ್ಕಾರಕ್ಕೆ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ವಿದೇಶಿ ಕಂಪನಿಗಳ ಜೊತೆಗೆ ಒಪ್ಪಂದವನ್ನ ಮಾಡ್ಕೊಳ್ತಾ ಇದೆ. ನಮಗೆ ಸಂಪತ್ತು ಬೇಕು, ಆದ್ರೆ ನಿಸರ್ಗದ ನಾಶ ಬೇಡ ಅನ್ನೋದು ಸರ್ಕಾರದ ನಿಲುವಾಗಿದೆ. ಇನ್ನು ನಮ್ಮ ಮನೆಯಲ್ಲಿ ಚಿನ್ನ ಸಿಕ್ಕರೆ ಪಕ್ಕದ ಮನೆಯವರಿಗೆ ಸಹಜವಾಗಿಯೇ ಸ್ವಲ್ಪ ಹೊಟ್ಟೆ ಉರಿಯುತ್ತೆ ಅಲ್ವಾ? ಇನ್ನು ನಮ್ಮ ಬದ್ಧ ವೈರಿ ಪಾಕಿಸ್ತಾನದ ಕಥೆ ಕೇಳಬೇಕಾ? ಯಾವಾಗ ಭಾರತ ಜಮ್ಮು ಕಾಶ್ಮೀರದ ರಿಯಾಸಿಯಲ್ಲಿ 5.9 ದಶಲಕ್ಷ ಟನ್ ಲಿಥಿಯಂ ಸಿಕ್ಕಿದೆ ಅಂತ ಘೋಷಣೆ ಮಾಡ್ತೋ ಇಸ್ಲಾಮಾಬಾದ್ನಲ್ಲಿ ಭೂಕಂಪವೇ ಆಗೋಯ್ತು. ಯಾಕೊತ್ತಾ? ಯಾಕಂದ್ರೆ ಒಂದ್ ಕಡೆ ಪಾಕಿಸ್ತಾನ ಹಿಟ್ಟು, ಬೇಳೆ, ಪೆಟ್ರೋಲ್ಗಾಗಿ ಪ್ರಪಂಚದ ಮುಂದೆ ಭಿಕ್ಷೆಯನ್ನ ಬಿಡ್ತಾ ಇದೆ. IMF ಮುಂದೆ ಸಾಲಕ್ಕಾಗಿ ಅಂಗಲಾಚ್ತಾ ಇದೆ. ಆದ್ರೆ ಯಾವ ಕಾಶ್ಮೀರದ ಬಗ್ಗೆ ಅವರು ಹಗಲು ರಾತ್ರಿ ಕನಸನ್ನ ಕಾಣ್ತಾ ಇದ್ದಾರೋ ಅದೇ ಕಾಶ್ಮೀರದ ಮಣ್ಣಲ್ಲಿ ಇವತ್ತು ಭಾರತಕ್ಕೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಂಪತ್ತನ್ನ ಧಾರೆ ಎರೆದಿದೆ. ಇದನ್ನೇ ಅಲ್ವಾ ವಿಧಿಯ ಆಟ ಅನ್ನೋದು. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಈಗ ಒಂದೇ ಚರ್ಚೆ, ಭಾರತ ಈಗ ಸುಮ್ಮನೆ ಸೂಪರ್ ಪವರ್ ಆಗಲ್ಲ, ಅವರ ಹಣೆ ಬರಹವೇ ಬದಲಾಗಿ ಹೋಯ್ತು ಅಂತ ಅಲ್ಲಿನ ರಕ್ಷಣಾ ತಜ್ಞರೇ ತಲೆ ಚಚ್ಕೊಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದು ಗಂಭೀರವಾದ ವಿಚಾರ ಕೂಡ ಇದೆ. ನಾವು ಸಂಭ್ರಮ ಪಡುವಾಗ ಎಚ್ಚರಿಕೆಯನ್ನ ಕೂಡ ಮರಿಬಾರ್ದಾಗುತ್ತೆ. ಈ ಲಿಥಿಯಂ ಸಿಕ್ಕಿರುವ ರಿಯಾಸಿ ಜಿಲ್ಲೆ ಪಾಕಿಸ್ತಾನದ ಗಡಿಗೆ ಅಥವಾ ಲೈನ್ ಆಫ್ ಕಂಟ್ರೋಲ್ಗೆ ತುಂಬಾ ದೂರವೇನಿಲ್ಲ. ಇಷ್ಟು ದಿನ ಸುಮ್ಮನೆ ಗಡಿ ತಂಟೆ ಮಾಡ್ತಾ ಇದ್ದಂತಹ ಉಗ್ರಗಾಮಿಗಳು ಈಗ ಈ ಗಣಿಗಾರಿಕೆಯ ಮೇಲೆ ಕಣ್ಣು ಹಾಕುವ ಸಾಧ್ಯತೆ ಕೂಡ ಇದೆ. ಭಾರತದ ಆರ್ಥಿಕತೆಯ ಬೆನ್ನೆಲುಬಾಗಿರುವಂತಹ ಈ ನಿಧಿಯನ್ನ ನಾಶ ಮಾಡಲು ಅಥವಾ ಅಲ್ಲಿ ಕೆಲಸ ಮಾಡುವವರಲ್ಲಿ ಭಯ ಹುಟ್ಟಿಸಲು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ISI ಸಂಚನ್ನ ರೂಪಿಸಬಹುದು ಅನ್ನೋದು ನಮ್ಮ ಗುಪ್ತಚರ ಇಲಾಖೆಯ ಎಚ್ಚರಿಕೆ. ಇದಷ್ಟೇ ಅಲ್ಲ, ಮತ್ತೊಂದ್ ಕಡೆ ಚೀನಾಕ್ಕೆ ಗೊತ್ತು, ಒಮ್ಮೆ ಭಾರತ ಲಿಥಿಯಂ ರಫ್ತು ಮಾಡಲು ಶುರು ಮಾಡಿದ್ರೆ ನಮ್ಮ ಬ್ಯಾಟರಿ ಸಾಮ್ರಾಜ್ಯ ಮುಳುಗಿ ಹೋಗುತ್ತೆ ಅಂತ.
ಅದಕ್ಕಾಗಿಯೇ ಚೀನಾ ಪರೋಕ್ಷವಾಗಿ ಭಾರತದಲ್ಲಿ ಗಲಾಟೆ ಮಾಡಿಸಲು ನೋಡಬಹುದು. ಪರಿಸರವಾದಿಗಳ ಸೋಗಿನಲ್ಲಿ ಅಥವಾ ಸ್ಥಳೀಯರ ಹೆಸರಲ್ಲಿ ಪ್ರತಿಭಟನೆಗಳಿಗೆ ಕುಮ್ಮಕ್ಕು ನೀಡಿ ಈ ಪ್ರಾಜೆಕ್ಟ್ ನಿಲ್ಲುವಂತೆ ಮಾಡಲು ಚೀನಾ ಎಂತಹ ಕೀಳು ಮಟ್ಟಕ್ಕೂ ಕೂಡ ಇಳಿಬಹುದು. ಆದ್ರೆ ಇದು 2026ರ ಭಾರತ. ನಮ್ಮ ಸರ್ಕಾರಕ್ಕೆ ಮತ್ತು ನಮ್ಮ ಸೇನೆಗೆ ಈ ಅಪಾಯದ ಅರಿವು ಚೆನ್ನಾಗಿಯೇ ಇದೆ. ಅದಕ್ಕಾಗಿಯೇ Reasi ಜಿಲ್ಲೆಯ ಸುತ್ತಮುತ್ತ ಈಗ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಈ ಬಿಳಿ ಚಿನ್ನದ ಗಣಿ ಕೇವಲ ಗಣಿಯಲ್ಲ, ಇದು ಭಾರತದ ಆಸ್ತಿ. ಇದರ ರಕ್ಷಣೆಗೆ ನಮ್ಮ ಯೋಧರು ಸದಾ ಸನ್ನದ್ಧರಾಗಿದ್ದಾರೆ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬರುವುದಾದ್ರೆ, ಮಂಡ್ಯದ ಲಿಥಿಯಂ ನಿಕ್ಷೇಪವನ್ನ ಸುರಕ್ಷಿತವಾಗಿ ಹೊರತೆಗೆಯೋದು ನಮ್ಮ ರಾಜ್ಯ ಸರ್ಕಾರದ ಜವಾಬ್ದಾರಿ. ಇಲ್ಲಿ ಯಾವುದೇ ವಿದೇಶಿ ಪಿತೂರಿ ನಡೆಯದಂತೆ ನೋಡ್ಕೊಳ್ಬೇಕಾಗತ್ತೆ. ಒಟ್ನಲ್ಲಿ ಹೇಳೋದಾದ್ರೆ ದೇವರು ವರ ಕೊಟ್ಟಿದ್ದಾನೆ, ಆದ್ರೆ ಆ ವರವನ್ನ ಉಳಿಸಿಕೊಳ್ಳಲು ನಮ್ಗೆ ಯುಕ್ತಿ ಮತ್ತು ಶಕ್ತಿ ಎರಡೂ ಕೂಡ ಬೇಕು. ಇದಷ್ಟೇ ಅಲ್ಲದೆ ಆ ಶಕ್ತಿ ನಮ್ಮ ಭಾರತಕ್ಕೆ ಇದೆ ಅನ್ನೋ ನಂಬಿಕೆ ನಮಗಿದೆ. ಇನ್ನು 1947ರಲ್ಲಿ ನಾವು ಸ್ವಾತಂತ್ರ್ಯ ಪಡೆದುಕೊಂಡ್ವಿ. ಈಗ ನಮ್ಮ ಗುರಿ 2047. ಭಾರತದ ಶತಮಾನೋತ್ಸವದ ಹೊತ್ತಿಗೆ ನಮ್ಮ ಭಾರತ ವಿಕಸಿತ ಭಾರತ ಆಗ್ಬೇಕು ಅಂತಂದ್ರೆ ಈ ಖನಿಜ ಸಂಪತ್ತು ನಮಗೆ ಸಂಜೀವಿನಿ ಇದ್ದ ಹಾಗೆ. ಒಂದ್ ಕಾಲದಲ್ಲಿ ಯಾವ ದೇಶಗಳು ನಮ್ಮನ್ನ ಬಡ ರಾಷ್ಟ್ರ ಅಂತ ನೋಡ್ತಾ ಇದ್ವು, ಅದೇ ದೇಶಗಳು ಇವತ್ತು ಭಾರತದ ಜೊತೆ ವ್ಯಾಪಾರ ಮಾಡಲು ಸಾಲಿನಲ್ಲಿ ನಿಂತಿವೆ. ಕಾಶ್ಮೀರದ ಲಿಥಿಯಂ ಆಗಲಿ, ಕರ್ನಾಟಕದ ಚಿನ್ನವಾಗಲಿ, ಇವೆಲ್ಲವೂ ಕೂಡ ಭಾರತ ಮಾತೆ ತನ್ನ ಮಕ್ಕಳಿಗೆ ಕೊಟ್ಟಿರುವಂತಹ ಉಡುಗೊರೆ. ಇದನ್ನ ಸರಿಯಾಗಿ ಬಳಸ್ಕೊಂಡ್ರೆ ಮುಂದಿನ ವಿಶ್ವದ ಸೂಪರ್ ಪವರ್ ಬೇರೆ ಯಾರು ಅಲ್ಲ, ಅದು ನಮ್ಮ ಭಾರತ. ಸೊ ನಿಮ್ಗೇನನ್ಸುತ್ತೆ, ಭಾರತದ ಈ ಹೊಸ ಆವಿಷ್ಕಾರ ಚೀನಾದ ಸೊಕ್ಕನ್ನ ಮುರಿಯುತ್ತಾ? ಕರ್ನಾಟಕದಲ್ಲಿ ಇರೋ ಖನಿಜ ಸಂಪತ್ತಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಸಿಗುತ್ತೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ ಫಸ್ಟ್ ಟ್ಯೂಬ್ Kannada. ಧನ್ಯವಾದ.